Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 16. ರಮಣನಿಗೂ ರಾಧಾ ಕಣ್ತಪ್ಪಿಸಿ ಓಡಾಡುತ್ತಿದ್ದುದರ ಅಸಮಾಧಾನದ ಜೊತೆ ಎಷ್ಟು ಸಲೀಸಾಗಿ ಬೇರೊಂದು ಹುಡುಗಿಯತ್ತ ಜಾರುತ್ತಿರಬೇಕು ಅಂದುಬಿಟ್ಟಳಲ್ಲ ಎನ್ನುವ ಕೋಪವೂ ಸೇರಿತ್ತು. ಇಷ್ಟು ದಿನ ಒಟ್ಟಿಗಿದ್ದು ಏನು ಅರ್ಥ ಮಾಡಿಕೊಂಡಿದ್ದಾಳೆ ಇವಳು ನನ್ನನ್ನು ಎಂದುಕೊಂಡಿದ್ದ. ಇತ್ತ ರಾಧಾ ತಟ್ಟೆಯಲ್ಲಿದ್ದ ಅನ್ನ ಖಾಲಿ ಮಾಡಿ ಕೈ ತೊಳೆದು, ನಾನಿಲ್ಲಿರೋದು ನಿಮಗೆ ಇಷ್ಟವಿಲ್ಲ ಅಂತ ನೇರವಾಗಿ ಹೇಳಿ ದೊಡ್ಡ ಉಪಕಾರ ಮಾಡಿದ್ರಿ. ಬೈಕ್ ನಾಳೆ ಯಾರ್ದಾದ್ರೂ ಕೈಲಿ ಕೊಟ್ಟು ಕಳಿಸ್ತೀನಿ, ಅವರಲ್ಲೇ ನನ್ನ ಬಟ್ಟೆ ಇತರ ವಸ್ತುಗಳನ್ನು ಕೊಟ್ಟು ಬಿಡಿ ಎಂದವಳೇ ಬುಲೆಟ್ ಕೀ ತೆಗೆದುಕೊಂಡು ಹೊರಗೆ ಹೋಗಿಬಿಟ್ಟಿದ್ದಳು. ರಮಣ್ ಅವಳ ಮಾತಿನ ಶಾಕಿನಿಂದ ಹೊರಗೆ ಬಂದಿರಲಿಲ್ಲ. ಏನಿವಳು ಹೇಳ್ತಾ ಇರೋದು, ಮನೆ ಬಿಟ್ಟು ಹೋಗ್ತೀನಿ ಅಂತಾನಾ ಎಂದು ಯೋಚಿಸಿಕೊಂಡೇ ನಿಂತಿದ್ದ. ಬೈಕಿನ ಕೀ ಚುಚ್ಚಿ ಮಧ್ಯರಾತ್ರಿ ಮನೆಯಿಂದ ಹೊರಬಿದ್ದಿದ್ದಳು. ರಮಣನಿಗೆ ಆಗ ಗಾಬರಿಯಾಗಿರಲಿಲ್ಲ. ಹೇಗೋ ನಂದನವನ ಸೇರ್ತಾಳೆ ಎಂದುಕೊಂಡಿದ್ದವನಿಗೆ 5 ನಿಮಿಷಗಳ ನಂತರ ಜ್ಞಾಪಕಕ್ಕೆ ಬಂದಿದ್ದು, ಇತ್ತೀಚೆಗೆ ಬೈಕು ಮಧ್ಯೆ ಮಧ್ಯೆ ಕೆಟ್ಟು ನಿಲ್ಲುತ್ತಿತ್ತು. ಸ್ವಲ್ಪ ದಿನಗಳ ಹಿಂದೆ ಬೈಕು ಸರಿ ಇಲ್ಲದೆ ಮಧ್ಯರಸ್ತೆಯಲ್ಲಿ ಹಾಳಾಗಿ ನಿಂತಿತ್ತು. ಸರ್ವೀಸಿಗೆ ಕೊಡಬೇಕೆಂದುಕೊಳ್ಳುತ್ತಿದ್ದ. ಅದರ ನಂತರ ರಾಧಾ ಮುಖ ತಪ್ಪಿಸಿಕೊಂಡು ಓಡಾಡುವ ತಲೆಬಿಸಿಯಲ್ಲಿ ಅದೂ ಮರೆತು ಹೋಗಿತ್ತು. ಈಗ ಒಂದು ವೇಳೆ ರಸ್ತೆಯಲ್ಲಿ ಕೆಟ್ಟು ನಿಂತರೆ? ಅಪರಾತ್ರಿ ಬೇರೆ ಅಂತ ರಮಣನ ಎದೆ ದಸಕ್ಕೆಂದಿತ್ತು. ಚಪ್ಪಲಿ ಮೆಟ್ಟಿ ಹಾಗೆಯೇ ಓಡಿ ಹೋದ. ಗಾಬರಿಯಲ್ಲಿ ಹಾರುತ್ತಿರುವ ಎದೆಯಲ್ಲಿ ಸುಮಾರೊಂದು ಅರ್ಧ ಕಿಲೋಮೀಟರ್ ನಡೆದು ಬಿಟ್ಟನೇನೋ. ನಂದನವನ ತಲುಪಿರಬಹುದು ಎಂದುಕೊಂಡು ವಾಪಸ್ಸು ಹೊರಟವನಿಗೆ ದೂರದಲ್ಲಿ ಅಸ್ಪಷ್ಟವಾಗಿ ಬೈಕೊಂದು ನಿಂತ ಹಾಗೆ ಕಂಡಿತ್ತು. ಹತ್ತಿರ ಹೋಗಿ ನೋಡಿದಾಗ ಅವನದೇ ಬೈಕು. ಆದರೆ ರಾಧಾ ಇರಲಿಲ್ಲ. ಪಕ್ಕದಲ್ಲೇ ಅವಳು ತೊಟ್ಟಿದ್ದ ಚೂಡಿದಾರದ ವೇಲು ಸಿಕ್ಕಿತ್ತು. ಅವನ ಹೃದಯ ಜೋರಾಗಿ ಬಡಿದುಕೊಂಡು ಒಂದು ಕ್ಷಣ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಅವಳ ವೇಲು ಕೈಯಲ್ಲಿ ಹಿಡಿದು ಹುಚ್ಚನ ಹಾಗೆ ಹುಡುಕಿದ್ದ. ಪಕ್ಕದಲ್ಲೆಲ್ಲ ಮರಗಳ ಹಿಂಡು, ಗವ್ವೆನ್ನುವ ಕತ್ತಲೆ, ಭಯ ಹುಟ್ಟಿಸುವಂಥ ಜೇರುಂಡೆಗಳ ಕೂಗು, ಮಂದವಾದ ಬೀದಿ ದೀಪ, ಚಂದ್ರನ ಬೆಳಕು. ಹೀಗೆ ಒಂದೆರಡು ನಿಮಿಷ ನಡೆದು ಮುಂದೆ ಹೋದಾಗ ಮರಗಳ ಸಂದಿಯಿಂದ ತರಗೆಲೆಗಳ ಶಬ್ದ ಕೇಳುತ್ತಿತ್ತು. ನಿಧಾನವಾಗಿ ಹೋಗಿ ನೋಡಿದಾಗ ಮರಕ್ಕೆ ಒರಗಿ ಮೊಣಕಾಲ ಮೇಲೆ ತಲೆಯಿಟ್ಟುಕೊಂಡು ಕುಳಿತ ರಾಧಾಳನ್ನು ಕಂಡು ಬಾಯಿಗೆ ಬಂದಿದ್ದ ಹೃದಯ ಸ್ವಸ್ಥಾನ ಸೇರಿತ್ತು. ಸುರಕ್ಷಿತವಾಗಿದ್ದಾಳಲ್ಲ ಎನ್ನುವುದು ಒಂದು ಕಡೆ ಸಮಾಧಾನಕರವಾದ ವಿಷಯವಾದರೂ ಎದೆ ಸುಡುವಷ್ಟು ಗಾಬರಿ ಕೊಟ್ಟವಳ ಮೇಲೆ ಕೋಪವೂ ಅಷ್ಟೇ ಬಂದಿತ್ತು. ಪಕ್ಕದಲ್ಲಿ ಯಾರೋ ನಿಂತ ಶಬ್ದ ಆಗಿದ್ದರಿಂದ ನಿಧಾನವಾಗಿ ತಲೆ ಮೇಲೆ ಎತ್ತಿದಳು. ಅವಳ ರಟ್ಟೆ ಹಿಡಿದೆಳೆದೆತ್ತಿ ಮಾತನಾಡಲು ಅವಕಾಶ ಸಹ ಕೊಡದೆ ರಪ್ಪನೆ ಕಪಾಳಕ್ಕೊಂದು ಬಾರಿಸಿ ರಸ್ತೆಗೆ ಕರೆದುಕೊಂಡು ಹೋಗಿದ್ದ. ಆಗಲಿಂದ ತಲೆಕೆಟ್ಟವರ ಹಾಗೆ ಹುಡುಕ್ತಿದ್ದೀನಿ. ಈ ಮಧ್ಯರಾತ್ರಿಯಲ್ಲಿ ಮನೆಯಿಂದ ಹೊರಗೆ ಒಬ್ಬಳೇ ಬಂದಿದ್ದೀಯಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾನೇನು ಮಾಡಬೇಕಿತ್ತು? ಕೊಲ್ಲಬೇಕು ಅಂತಿದ್ರೆ ಒಂದೇ ಸಲ ಕೊಂದು ಬಿಡು. ಹೀಗೆ ಟೆನ್ಷನ್ ಕೊಟ್ಟು ಇಂಚಿಂಚಾಗಿ ಯಾಕೆ ಸಾಯಿಸ್ತಿದ್ದೀಯಾ ಎಂದು ನಾನ್ ಸ್ಟಾಪ್ ಬೈಯುತ್ತಲೇ ಇದ್ದ. ಬಹುಶಃ ಈ ಘಟನೆ ಅವನಿಗೆ ಅವಳ ಮೇಲೆ ಇರುವ ಭಾವನೆಗಳ ಬಗ್ಗೆ ತಕ್ಕಮಟ್ಟಿನ ಚಿತ್ರಣ ದೊರಕಿಸಿಕೊಡುವ ವಿಧಿಯ ಪ್ರಯತ್ನವಿರಬಹುದು. ಕಣ್ಣೀರಿನ ಒಂದೇ ಒಂದು ಬಿಂದು ಕಣ್ಣಿನ ಗಡಿ ದಾಟಿ ಅವಳ ಕಪಾಲದ ಮೇಲೆ ಧುಮುಕಲು ಸಿದ್ಧವಾಗಿ ನಿಂತಿತ್ತು. ರಾಧಾಳನ್ನು ನೋಡಿದ ಮೊದಲನೇ ದಿನದಿಂದ ಇವತ್ತಿನವರೆಗೂ ರಮಣ್ ಅವಳ ಕಣ್ಣಲ್ಲಿ ನೀರು ಕಂಡಿರಲಿಲ್ಲ. ಎಂಥದ್ದೇ ಪರಿಸ್ಥಿತಿ ಬಂದರೂ ಕಣ್ಣೀರು ಹಾಕಿಕೊಂಡು ಕೂರದೆ ಬಂದಿದ್ದನ್ನು ಮೆಟ್ಟಿ ನಿಲ್ಲುವ ಛಾತಿ ಇದ್ದವಳ ಕಣ್ಣಿನಲ್ಲಿ ಒಂದು ಹನಿ ನೀರು ಕಂಡಿದ್ದೇ ರಮಣ್ ಗಾಬರಿಗೊಂಡಿದ್ದ. ಮರುಕ್ಷಣವೇ ತಾನು ಮಾಡಿದ ತಪ್ಪಿನ ಅರಿವು ಸಹ ಆಗಿತ್ತು. ಯಾವ ಕೆನ್ನೆಯ ಮೇಲೆ ಅವನ ಸಿಹಿ ಮುತ್ತಿನ ಕುರುಹು ಮೂಡಬೇಕಾಗಿತ್ತೋ ಅದೇ ಜಾಗದಲ್ಲಿ ಇಂದು ಬೆರಳಚ್ಚು ಮೂಡಿತ್ತು. ಒಂದು ಮಾತನಾಡದೆ ಪತಿಯನ್ನು ಹಿಂಬಾಲಿಸಿದಳು. ದಾರಿಯುದ್ದಕ್ಕೂ ರಮಣ್ ಕೈ ಮಾಡಿದ್ದಕ್ಕೆ ಕ್ಷಮೆ ಕೇಳಬೇಕೆಂದುಕೊಂಡರೂ ಧೈರ್ಯ ಸಾಲದೆ ಸುಮ್ಮನಾಗಿ ಬಿಟ್ಟಿದ್ದ. ಗೂಡಿಗೆ ತಲುಪಿದವಳೇ ಕನ್ನಡಿಯೆದುರು ನಿಂತು ಕೆಂಪಗಾದ ಕೆನ್ನೆಗೆ ಆಯಿಂಟ್ಮೆಂಟ್ ಹಚ್ಚಿಕೊಳ್ಳುವುದನ್ನು ನೋಡಿ ರಮಣನಿಗೆ ನೋವಿನಿಂದ ಎದೆ ಹಿಂಡಿದ ಹಾಗಾಗಿತ್ತು. ನಾನು ಹಚ್ಚುತ್ತೀನಿ ಎಂದು ಕೈ ಮುಂದೆ ತೆಗೆದುಕೊಂಡು ಹೋದವನನ್ನು ತಳ್ಳಿಕೊಂಡೇ ಶಿಫ್ಟ್ ಮಾಡಿದ ಕೋಣೆಯೊಳಕ್ಕೆ ಹೋಗಿ ದಢಾರನೆ ಬಾಗಿಲು ಜಡಿದುಕೊಂಡಳು. ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದು ಹೋಗಿದ್ದ ರಮಣ್. ಬೆಳಗಾಗುತ್ತಲೇ ಮತ್ತೆ ನಾಪತ್ತೆ ಆಗಿದ್ದಳು. ಆಡಬಾರದ ಮಾತನಾಡಿದ್ದು ಅಲ್ಲದೆ ಕೆನ್ನೆಗೆ ಬೇರೆ ಹೊಡೆದಿದ್ದೇನೆ. ಅವಳ ಅಪ್ಪ ಅಮ್ಮ ಕೂಡ ಹೊಡೆದಿರ್ತಾರೋ ಇಲ್ವೋ, ಇನ್ನು ನನ್ನ ಮುಖ ಸಹ ನೋಡೋದು ಡೌಟ್ ಎಂದುಕೊಂಡವನಿಗೆ ವಿಚಿತ್ರ ಸಂಕಟವಾಗಿತ್ತು. ತಡಮಾಡದೆ ನಂದನವನಕ್ಕೆ ಓಡಿದ್ದ. ರಾಧಾ ಸಹ ನಂದನವನಕ್ಕೆ ಬಂದಿದ್ದಳು. ಬಾಗಿಲಿನಲ್ಲಿಯೇ ಎದುರಾದ ಅನುಪಮ ಮಗಳನ್ನು ನೋಡಿ ಖುಷಿಯಾಗಿ, ಏನೇ ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ದೀಯಾ ಅಂದಾಗ, ನಿನಗಿಷ್ಟವಿಲ್ಲ ಅಂದರೆ ವಾಪಸ್ ಹೋಗ್ತೀನಿ ಬಿಡು ಎಂಬ ಉತ್ತರ ಸಿಕ್ಕಾಗ ಏನೋ ಸರಿಯಿಲ್ಲ ಎಂದು ಅರಿತು ಬಿಟ್ಟಿದ್ದರು ಅನುಪಮ. ಸೀದಾ ಹೋಗಿ ಅರುಂಧತಿ ಮಡಿಲಲ್ಲಿ ಮಲಗಿಬಿಟ್ಟಿದ್ದಳು. ಏನಮ್ಮ ನನ್ನ ಮುದ್ದು ಸೊಸೆ, ಇವತ್ತು ಅತ್ತೆ ನೆನಪಾಗಿಬಿಟ್ಟಿದೆ, ಎಲ್ಲಿ ನಿನ್ನ ಗಂಡ ಎನ್ನುತ್ತಿದ್ದ ಹಾಗೆ ತಟ್ಟನೆ ಎದ್ದು ಭಾವರಹಿತಳಾಗಿ ತನ್ನ ಕೋಣೆಯತ್ತ ನಡೆದಿದ್ದಳು. ರಾಧಾ ಬಂದು ಸ್ವಲ್ಪ ಹೊತ್ತಿಗೆ ರಮಣ್ ಸಹ ಬಂದಾಗ.
ಅನುಪಮ ಏನೋ ಕಿತ್ತಾಟ ಮಾಡಿಕೊಂಡಿದ್ದಾರೆ ಎಂದು ಪಕ್ಕ ನಿರ್ಧರಿಸಿಯೇ ಬಿಟ್ಟಿದ್ದರು. ಆದರೆ ಹೆಂಡತಿಯನ್ನು ಬಿಟ್ಟಿರಲಾರದೆ ಅವಳ ಮಗಳ ಹಿಂದೆಯೇ ಅಳಿಯ ಸಹ ಬಂದಿದ್ದು ನೋಡಿ ಅವರಿಬ್ಬರ ಮಧ್ಯೆ ಪ್ರೇಮ ಮುನ್ನುಡಿ ಇಟ್ಟಿದೆ ಎಂದು ಗೊತ್ತಾಗಿ ಸಂತಸವೂ ಆಗಿತ್ತು. ರಮಣ್ ಸೀದಾ ಅರುಂಧತಿ ಕೋಣೆಗೆ ಹೋಗಿದ್ದ. ಅವರು ರಮಣ್ಣನ್ನು ನಿರೀಕ್ಷಿಸಿದ್ದರೋ ಏನೋ. ಹೆಂಡತಿ ಬಿಟ್ಟು ಇರೋದಕ್ಕೆ ಕಷ್ಟ ಆಯ್ತೇನೋ ಪಾಪ ಎಂದಾಗ, ಈ ಹಾಗೇನೂ ಇಲ್ಲ ಎಂದು ಪೆಚ್ಚಾಗಿ ನಕ್ಕಾಗ, ಅವನನ್ನೊಮ್ಮೆ ನೋಡಿ ಮುಗುಳ್ನಕ್ಕವರು ಅವಳ ಕೆನ್ನೆ ಮೇಲೆ ಇರೋ ಗುರುತು ನೋಡಿದರೆ ಗೊತ್ತಾಗುತ್ತೆ ಎಂದಾಗ ರಮಣ್ ಗಾಬರಿಯಾಗಿದ್ದ. ಹೆಂಡತಿಯ ಮೇಲೆ ಕೈ ಮಾಡೋದು ತಪ್ಪು, ಆದರೆ ಮಾಡಿದವ ತಪ್ಪಿಗೆ ಪಶ್ಚಾತ್ತಾಪ ಪಡೋದು ಸಹ ಒಳ್ಳೆಯ ಗುಣವೇ. ನೀನು ಬಂದಿರೋದು ಅದಕ್ಕೆ ಅಂತ ಮುಖ ನೋಡಿದರೆ ಹೇಳಿಬಿಡಬಹುದು, ಮನೆ ಬಿಟ್ಟು ಬಂದ್ಲೇನೋ ಅಂತ. ಅದು ನೀವು ನೀವು ಸುಧಾರಿಸಿಕೊಳ್ಬೇಕಪ್ಪ. ಆದರೆ ಇವತ್ತು ನಂದನವನಕ್ಕೆ ಬರೋದಕ್ಕೆ ಇನ್ನೊಂದು ಕಾರಣವಿದೆ ಅಂದಾಗ ರಮಣ್ ಪ್ರಶ್ನಾರ್ಥಕವಾಗಿಯೇ ನೋಡುತ್ತಾ ನಿಂತಿದ್ದ. ಅರುಂಧತಿ ಸ್ಟೂಲು ಹತ್ತಿ ಕಪಾಟಿನ ಮೇಲಿಟ್ಟಿದ್ದ ಟ್ರಂಕ್ ಎಳೆದರು. ಅವರನ್ನು ಪಕ್ಕಕ್ಕೆ ಇಳಿಸಿ ತಾನೇ ಟ್ರಂಕ್ ಇಳಿಸಿಕೊಟ್ಟ. ಅದನ್ನು ತೆರೆದಿಟ್ಟುಕೊಂಡು ಒಂದೊಂದೇ ಸಾಮಾನುಗಳನ್ನು ಹೊರಗಿಡುತ್ತಿದ್ದರು. ರಮಣ್ ವಿಸ್ಮಿತವಾಗಿ ಅವರನ್ನೇ ನೋಡುತ್ತಿದ್ದ. ಒಂದು ಆಟದ ಕಾರು ಹಿಡಿದು ತದೇಕಚಿತ್ತರಾಗಿ ನೋಡಿದವರು, ಇದು ನನ್ನ ಮಗನಿಗೆಂದು ತಂದಿದ್ದು. ಹೋಳಿ ಹಬ್ಬಕ್ಕೆ ಕೊಡಬೇಕೆಂದು ತಂದು ಇಟ್ಟಿದ್ದೆ. ಆದರೆ ಅಷ್ಟರೊಳಗೆ ದುರಂತದಲ್ಲಿ ಹೋಗಿಬಿಟ್ರು. ಅಂದರೆ ಇವತ್ತು ಇವತ್ತು ನನ್ನ ಗಂಡ ಮತ್ತೆ ಮಗ ತೀರಿಕೊಂಡ ದಿನ ಅಂದಾಗ ರಮಣ್ ಹವಕ್ಕಾಗಿ ನಿಂತಿದ್ದ. ಅರುಂಧತಿ ಗದ್ಗದಿತರಾದರೆ ಹೊರತು ಅಳಲಿಲ್ಲ. ಅತ್ತೆ ಸೊಸೆ ಒಂದೇ ತರಹದವರು ಅಂದುಕೊಂಡ ರಮಣ್, ಹಿಮಾಂಶು ಹುಟ್ಟಿದಾಗ ಹುಣ್ಣಿಮೆಯ ಚಂದಿರನ ಹಾಗೆ ಮೈಕೈ ತುಂಬಿಕೊಂಡು ಗುಂಡು ಗುಂಡಾಗಿ ಇದ್ದ. ಯಾರಿಗೆ ಗೊತ್ತಿತ್ತು ಆ ಪುಟ್ಟ ಚಂದಿರನಿಗೆ 3 ವರ್ಷಕ್ಕೆ ಗ್ರಹಣ ಹಿಡಿದು ಕತ್ತಲಲ್ಲಿ ಮಾಯವಾಗಿ ಬಿಡ್ತಾನೆ ಅಂತ ಅನ್ನುತ್ತಾ ನಿಲ್ಲಿಸಿದವರು, ಇವತ್ತು ನಾನು ಬೇಸರದಲ್ಲಿ ಇರ್ತೀನಿ ಅಂತ ಸಮಾಧಾನಕ್ಕೆ ಬಂದಿದ್ದಾಳೆ ಅವಳು. ಹಾಂ ಅಂದ ಮಾತ್ರಕ್ಕೆ ಅವಳಿಗೆ ನಿನ್ನ ಮೇಲೆ ಕೋಪವಿಲ್ಲ ಅಂತೇನಿಲ್ಲ ಅಂದರು.
ರಮಣ್ ಇನ್ನೂ ಅರುಂಧತಿ ಗಂಡ ಮಗನ ಬಗ್ಗೆಯೇ ಯೋಚಿಸುತ್ತಿದ್ದವನು ಎಚ್ಚೆತ್ತು, ಅದೇ ಅವಳನ್ನು ಸಮಾಧಾನ ಪಡಿಸೋಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ.
ನಾನೊಂದು ಪ್ರಶ್ನೆ ಕೇಳ್ತೀನಿ, ಯೋಚಿಸಿ ಉತ್ತರ ಕೊಡು ಅಂದರು. ಹಾಂ ಅಂದ. ನೀನು ರಾಧಾಳನ್ನು ಪ್ರೀತಿಸುತ್ತಿದ್ದೀಯಾ ಎಂದಾಗ ಇದೊಂದೇ ಪ್ರಶ್ನೆ ರಮಣ್ಣನ್ನ ಅಲ್ಲಾಡಿಸಿಬಿಟ್ಟಿತ್ತು.
ಅವನಾದರೂ ಏನೆಂದು ಉತ್ತರ ಕೊಡಬಲ್ಲ? ಅವನಿಗೆ ಗೊತ್ತಿದ್ದರೆ ತಾನೇ ಉತ್ತರಿಸುವುದು. ಗೊತ್ತಿಲ್ಲ ಎಂದ. ಅದಕ್ಕೆ ಅರುಂಧತಿ ನಕ್ಕು ಬಿಟ್ಟರು. ಈಗ ನನಗೆ ದೇವಸ್ಥಾನಕ್ಕೆ ಹೋಗಿ ಅವರ ಮತ್ತು ಹಿಮಾಂಶು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪೂಜೆ ಮಾಡಬೇಕು. ನೀನು ಆರಾಮವಾಗಿ ಕುಳಿತು ಉತ್ತರ ಕಂಡು ಹಿಡಿದುಕೋ. ಧನಾತ್ಮಕವಾಗಿಯೇ ಇರುತ್ತೆ ಅನ್ನೋದು ನನ್ನ ನಂಬಿಕೆ ಎಂದು ಅವನ ಭುಜ ತಟ್ಟಿ ಅವನನ್ನು ಅಲ್ಲಿಯೇ ಬಿಟ್ಟು ಹೊರ ನಡೆದಿದ್ದರು. ರಮಣ್ ಅಲ್ಲೇ ಕುಸಿದು ಕುಳಿತು ಯೋಚಿಸಿದ. ಅವಳಿಗೆ ಏನಾದರೂ ಆಗಿರಬಹುದು ಎಂದು ಯೋಚಿಸಿಯೇ ತನ್ನಲ್ಲಾದ ತಲ್ಲಣ ಕಳೆದುಕೊಂಡು ಬಿಡುವೆನೇನೋ ಎನ್ನುವ ಚಡಪಡಿಕೆ, ಕಣ್ಣಲ್ಲಿ ಒಂದು ಹನಿ ನೀರು, ಕೆನ್ನೆಯ ಮೇಲೆ ಬೆರಳಚ್ಚು ಕಂಡಿದ್ದೇ ರೋದಿಸಿದ ತನ್ನ ಹೃದಯ. ಆಗಾಗ ಕೊಟ್ಟು ಪಡೆದ ಮುತ್ತುಗಳು, ಬೇರೆಯವರ ಜೊತೆ ಕಂಡಾಗ ಚುರುಗುಡುವ ಹೊಟ್ಟೆ, ಸೋಲಲೊಪ್ಪದ ಅವಳ ದಿಟ್ಟತನ, ಸದಾ ಅವಳ ಒಳಿತನ್ನೇ ಬಯಸುವ ಮನ. ಯಾವ ರಾಗಕ್ಕೋ ಏನೋ ನನ್ನೆದೆ ವೀಣೆ ಮಿಡಿಯುತ್ತಾ ನರಳಿದೆ. ಬಯಸುತ್ತಿರುವ ರಾಗ ಹೊಮ್ಮದೆ ಬೇರೆ ನಾದಗಳೆದ್ದಿವೆ. ರಮಣ್ ಎಲ್ಲ ತೊಳಲಾಟಗಳಿಗೂ ಉತ್ತರ ಕಂಡು ಹಿಡಿದುಕೊಂಡೇ ಬಿಟ್ಟ. ಅವನೆದೆಯಲ್ಲಿ ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದ ಅನುರಾಗದ ಹೊಳೆ ಈಗ ರಾಧಾ ಎಂಬ ಸಮುದ್ರ ಸೇರಿ ಅವನ ಅಗಾಧ ಪ್ರೀತಿಗೆ ಸಂಜೀವಿನಿಯಾಗಿತ್ತು. ಕಡಲ ತೀರದಲ್ಲಿ ಕೈಕೈ ಬೆಸೆದು ನಡೆಯುತ್ತಾ ಮರಳಿನ ಮೇಲೆ ಹೆಜ್ಜೆ ಮೂಡಿಸಿ ಪಕ್ಕದಲ್ಲೇ ತಮ್ಮದೇ ಆದ ಪುಟ್ಟದೊಂದು ಮಗುವಿಗೆ ಮರಳಿನ ಮನೆ ಕಟ್ಟಲು ಸಹಾಯ ಮಾಡುತ್ತಾ ಸಂಜೆಗೆಂಪು ಸೂರ್ಯನ ಬಣ್ಣವನ್ನೇ ತನ್ನ ಗಲ್ಲಗಳಲ್ಲಿ ಹೊರಸೂಸುತ್ತಾ ತನ್ನ ಭುಜಕ್ಕೆ ತಲೆಹಾನಿಸಿಕೊಂಡು ತನ್ನ ಜೊತೆಯೇ ನಕ್ಷತ್ರ ಎಣಿಸುತ್ತಾ ಭವಿಷ್ಯದ ಬಗ್ಗೆ ನೂರಾರು ಕನಸು ಹೆಣೆಯುವಷ್ಟರ ಮಟ್ಟಿಗೆ ಕೇವಲ ಒಂದೆರಡು ಕ್ಷಣಗಳಲ್ಲೇ ರಮಣ್ ತನ್ನ ಜೀವನ ಮನಸ್ಸನ್ನ ಅನಾಮತ್ತಾಗಿ ರಾಧಾಳ ಹೆಸರಿಗೆ ಮಾಡಿಬಿಟ್ಟಿದ್ದ.
ಬರೀ ಆ ಯೋಚನೆಯಿಂದಲೇ ಅವನೆದೆಗೂಡಿನಲ್ಲಿ ಚಿಟ್ಟೆ ಹಾರಿದ ಹಾಗಾಗಿ ಕಚಗುಳಿ ಇಟ್ಟಂತಾಯಿತು. ಅವನಿಗೆ ಆ ಪ್ರೀತಿಯ ಅನುಭೂತಿಯೇ ಇಡೀ ಜೀವನಕ್ಕಾಗುವಷ್ಟು ಅನುಭವಿಸಿಬಿಡಬೇಕೆಂದೆನಿಸಿತು. ಇನ್ನು ಅವಳನ್ನು ಕಾಡಿಸುವುದರಲ್ಲೇ ಇದೆ ಮಜಾ ಎಂದುಕೊಂಡು ಸೀದಾ ರಾಧಾಳ ಕೋಣೆಗೆ ಹೋದ. ಬನ್ನಿ ಭಾವ ಎಂದು ಅವನನ್ನು ಒಳಗೆ ಕರೆದು ಸುಹಾಸಿನಿ ಹೊರಗೆ ಹೋಗಿದ್ದಳು. ಮಂಚಕ್ಕೆ ಒರಗಿ ಕಾಲು ಚಾಚಿಕೊಂಡು ನೆಪ ಮಾತ್ರಕ್ಕೆ ಯಾವುದೋ ಒಂದು ಪುಸ್ತಕ ಕೈಯಲ್ಲಿಡಿದು ಎಲ್ಲವನ್ನೂ ತುದಿಗಣ್ಣಿನಲ್ಲಿಯೇ ಗಮನಿಸುತ್ತಿದ್ದರೂ ನಿರ್ಲಿಪ್ತಳಂತೆಯೇ ಕುಳಿತಿದ್ದಳು ರಾಧಾ.
ಸೀದಾ ಹೋಗಿ ಅವಳ ಮಡಿಲಿನಲ್ಲಿಯೇ ತಲೆಯಿಟ್ಟು ಮಲಗಿಬಿಟ್ಟ ರಮಣ್. ಒಮ್ಮೆ ನಡುಗಿದಳಾದರೂ ಅವನ ತಲೆ ಪಕ್ಕಕ್ಕೆ ಸರಿಸದೆ ಏನೂ ಆಗಿಯೇ ಇಲ್ಲವೆನ್ನುವಂತೆ ಪುಸ್ತಕ ಹಿಡಿದು ಕುಳಿತಿದ್ದಳು. ಅವನಿಗೆ ಏನಾದರೊಂದು ಚೇಷ್ಟೆ ಮಾಡಬೇಕಿತ್ತು. ಒಮ್ಮೆ ಎದ್ದು ನೀನು ಉಲ್ಟಾ ಅಂತ ಪುಸ್ತಕವನ್ನೂ ಉಲ್ಟಾ ಓದಲೇಬೇಕಂತಿಲ್ಲ ಅನ್ನುತ್ತಾ ತಿರುಗಮುರುಗ ಇದ್ದ ಪುಸ್ತಕವನ್ನು ಸರಿಯಾಗಿ ಅವಳ ಕೈಯಲ್ಲಿಟ್ಟು ಮತ್ತೆ ಹಾಗೆಯೇ ಮಲಗಿದ್ದ. ಅವಳಿಗೆ ಘೋರ ಅವಮಾನವಾಗಿಬಿಟ್ಟಿತ್ತು. ಆದರೂ ಸುಮ್ಮನೆ ಇದ್ದಳು. ಪಕ್ಕದ ಬಿ. ಕಾಂ ಡಿಪಾರ್ಟ್ಮೆಂಟಲ್ಲಿ ಹೊಸ ಅಕೌಂಟ್ಸ್ ಲೆಕ್ಚರರ್ ಬಂದಿದ್ದಾರಲ್ಲ ಸೌಜನ್ಯ ಅಂತ, ನೋಡೋಕೆ ಎಷ್ಟು ಚೆನ್ನಾಗಿದ್ದಾರೆ ಎಂದು ಅವಳ ಮುಖ ನೋಡದೆ ಸಹಜವಾಗಿಯೇ ಹೇಳಿದ. ಅಷ್ಟು ಕೇಳಿದ್ದೇ ರಾಧಾಳ ಹೊಟ್ಟೆಯೊಳಕ್ಕೆ ಮಲಗಿದ್ದ ಕೋಪ ಎದ್ದು ಬುಸುಗುಟ್ಟೇಬಿಟ್ಟಿತು. ಆದರೂ ತಣ್ಣಗೆ, ಅದೇ ಡಿಪಾರ್ಟ್ಮೆಂಟ್ನಲ್ಲಿ ಹೊಸ ಟ್ಯಾಕ್ಸ್ ಲೆಕ್ಚರರ್ ಅಭಿರಾಮ್ ಅಂತ ಬಂದಿದ್ದಾರೆ. ಎಂಥ ಹೈಟು, ಎಂಥ ಕಲರು, ಥೇಟ್ ಸಿನಿಮಾ ಹೀರೋ, ವಾಹ್ ವಾಹ್ ಎಂದು ಮನಸ್ಸೋ ಇಚ್ಛೆ ಹೊಗಳಿದಾಗ ರಮಣನ ಹೊಟ್ಟೆಯೇ ಉರಿದು ಕಂಪಿಸಿಬಿಟ್ಟ. ಮತ್ತೆ ತಡ ಮಾಡಲಿಲ್ಲ. ಎದ್ದು ಕುಳಿತು ಅವಳ ಕೆನ್ನೆಯ ಮೇಲೆ ಮೂಡಿದ ತನ್ನ ಬೆರಳಚ್ಚು ಸವರಿ ಮುಖ ಬೊಗಸೆಯಲ್ಲಿ ಹಿಡಿದು, ನಿನ್ನೆ ನಿಂಗೆ ಹೊಡಿಬಾರ್ದಿತ್ತು. ಲೂಸ್ ಥರ ಒಬ್ಬಳೇ ಹೋಗಿ ಮಧ್ಯರಸ್ತೆಯಲ್ಲಿ ಸಿಕ್ಕಾಕೊಂಡಿದ್ಯಲ್ಲ ಅಂತ ಭಯ, ಕೋಪ ಎಲ್ಲವೂ ಮಿಕ್ಸಾಗಿ ದುಡುಕಿಬಿಟ್ಟೆ. ಸಾರಿ ಚಿನ್ನ ಎಂದಾಗ ರಾಧಾ ಗಂಡನ ಹೊಸ ಅವತಾರಕ್ಕೆ ಅಚ್ಚರಿಪಟ್ಟಳು. ವೇಲ್ ಬೇರೆ ರಸ್ತೆಯಲ್ಲಿ ಬಿದ್ದಿತ್ತಲ್ಲ, ಇನ್ನೂ ಗಾಬರಿಯಾಯಿತು ಅಂದಾಗ, ಅಲ್ಲೊಂದು ನಾಯಿ ಮರಿ ಮಲಗಿತ್ತು ಅಂತ ಒದ್ದಿಸಿದ್ದೆ, ಆ ಹೊತ್ತಿಗೆ ಎಲ್ಲೋ ಓಡೋಗಿತ್ತು ಅನ್ಸುತ್ತೆ ಎಂದವಳ ಕಂಡು ರಮಣ್ ಅಂತೂ ಲಯಕ್ಕೆ ಬರ್ತಿದ್ದಾಳೆ ಎಂದು ನಿಟ್ಟುಸಿರಿಟ್ಟು ಮತ್ತೆ ಕೆಣಕಿದ. ಆದ್ರೂ ನಿನ್ ಗೂಬೆ ಮುಖಕ್ಕಿಂತ ಆ ಅನಘಾಳೇ ಚೆನ್ನಾಗಿದ್ದಾಳೆ ಎಂದಾಗ ರಾಧಾಗೆ ತಡೆಯಲಾಗಲೇ ಇಲ್ಲ. ನಿಮ್ ಮುಖ ಕತ್ತೆ ಥರ ಇದೆ ಎಂದು ಎರಡು ಕೈ ಮುಷ್ಟಿ ಕಟ್ಟಿ ಅವನೆದೆಗೆ ದಬದಬನೆ ಗುದ್ದಿದಳು. ಸ್ವಲ್ಪ ಹೊತ್ತು ಸುಮ್ಮನಿದ್ದವ ಒಮ್ಮೆಲೆ ಹೊಡೆಯುತ್ತಿದ್ದವಳ ಕೈ ಗಟ್ಟಿಯಾಗಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಎದೆಗೆ ಹೊಡೆಯಬೇಡವೇ ಹುಡುಗಿ, ಅಲ್ಲಿದ್ದವರಿಗೆ ನೋವಾಗಿಬಿಡುತ್ತೆ ಎಂದ. ಅವಳಿಗೆ ಅರ್ಥವಾಗಲಿಲ್ಲ. ಮಿಕಿ ಮಿಕಿ ನೋಡಿದಳು. ಏನು ಎಂದು ಮತ್ತೆ ಕೇಳಿದಳು. ಅಲ್ಲಿ ಗುದ್ದಿದರೆ ನಿನಗೆ ನೋವಾಗೋದು ಅಂತ ಹೇಳಿದ. ಆಗಲೂ ಅವಳಿಗೆ ಅರ್ಥವಾಗಲಿಲ್ಲ. ಉಳಿದ ಹೊತ್ತಿಗೆ ಸರಿಯಾಗಿ ಹಾಜರಾಗುವ ಅವಳ ತಲೆ ಅಂದು ಮಾತ್ರ ಕೆಲಸಕ್ಕೆ ರಜೆ ಹಾಕಿ ಹೋಗಿತ್ತು. ತನ್ನನ್ನೇ ಪಿಳಿಪಿಳಿ ನೋಡುತ್ತಿದ್ದವಳ ಹಿಂದೆಲೆಗೆ ಕೈ ಹಾಕಿ ತನ್ನತ್ತ ಎಳೆದುಕೊಂಡು ಗಲ್ಲಕ್ಕೊಂದು ಮುತ್ತಿಕ್ಕಿ ಉಳಿದ ಕೆಲಸವನ್ನು ಅವಳ ಹೃದಯಕ್ಕೆ ಬಿಟ್ಟು ಕೋಣೆಯಿಂದ ಹೊರ ಹೋಗುತ್ತಿದ್ದವ ತಿರುಗಿ ಗೂಬೆ ಮುಖ ಎಂದು ಹೇಳಿ ರಾಧಾ ಬೀಸಿ ಎಸೆದ ಪುಸ್ತಕದಿಂದ ಬೆನ್ನಿಗೊಂದು ಏಟು ತಿಂದು ಅಲ್ಲಿಂದ ಜಾಗ ಖಾಲಿ ಮಾಡಿ ಹೊರಗೆ ಬಂದಿದ್ದ. ರಾಧಾಗೆ ರಮಣ್ ಹೊಡೆದಾಗ ಕೆನ್ನೆಗೆ ಆಗಿದ್ದಕ್ಕಿಂತ ಎರಡು ಪಟ್ಟು ನೋವು ಮನಸ್ಸಿಗಾಗಿತ್ತು. ನಂಬಿಕೊಂಡು ಬಂದ ಹುಡುಗಿಯನ್ನ ಹೀಗಾ ನಡೆಸಿಕೊಳ್ಳೋದು ಎಂದುಕೊಂಡಳಾದರೂ ತನ್ನದೂ ಉದ್ದಟತನವಿದೆ.
ಅವನೊಂದು ಎರಡು ಗಂಟೆ ತಡವಾಗಿ ಬಂದಿದ್ದಕ್ಕೆ ಎಷ್ಟು ಭಯ ಬಿದ್ದಿದ್ದೆ ತಾನು. ಅಪರಾತ್ರಿಯಲ್ಲಿ ಹೆಂಡತಿಯ ವೇಲೊಂದು ಕಡೆ, ಗಾಡಿಯೊಂದು ಕಡೆ ಕಂಡರೆ ಆಗುವ ನಡುಕ ಅರಿವಾಗಿ ಸುಮ್ಮನಾಗಿದ್ದಳು. ಈಗ ತಪ್ಪು ಕಾಣಿಕೆ ಸಿಕ್ಕ ಮೇಲಂತೂ ಅವಳಿಗೆ ಕೆನ್ನೆಗೆ ಬಿದ್ದ ಏಟು ಮರೆತೇ ಹೋಗಿತ್ತು. ಆದರೆ ನಗಾರಿಯಂತೆ ಬಡಿದುಕೊಳ್ಳುತ್ತಿದ್ದ ಹೃದಯಕ್ಕೊಂದು ಗತಿ ಕಾಣಿಸಬೇಕಿತ್ತು. ಗೂಬೆ ಮುಖ ಅಂದವರಿಗೆ ತಕ್ಕ ಶಾಸ್ತಿ ಮಾಡ್ತೀನಿ ಎಂದು ಶಪಥ ತೊಟ್ಟಳು. ಗುರ್ರೆಂದುಕೊಂಡು ಬಂದ ಮಗಳು ಅಳಿಯ ಬಂದ ಮೇಲೆ ಕದಪು ಕೆಂಪು ಆಗಿದ್ದನ್ನು ಗಮನಿಸಿದರಾದರೂ ಅವಳೆದುರು ತುಟಿಕ್ ಪಿಟಿಕ್ ಅನ್ನಲಿಲ್ಲ. ಯಾರಿಗೆ ಬೇಕು ಮಾರಿಯ ಸಹವಾಸ ಎಂದುಕೊಂಡರು. ರಾಧಾಗೆ ಇನ್ನು ಉರಿದಿದ್ದೇನೆಂದರೆ ತವರಿನಲ್ಲಿ ಮಗಳಿಗಿಂತ ಅಳಿಯನಿಗೆ ದೊರೆತ ರಾಜಮರ್ಯಾದೆ. ಎಲ್ಲ ಕೋಪವನ್ನು ನುಂಗಿಕೊಂಡು ತೆಪ್ಪಗೆ ಮನೆಗೆ ಹೊರಟಾಗಲೇ ರಮಣ್ ಗೂಬೆ ಎಂದು ಹೇಳಿದ್ದಕ್ಕೆ ಇನ್ನ ಸೀರೆ ಗೀರೆ ಉಟ್ಟು ಸೌಂದರ್ಯ ಪ್ರದರ್ಶನ ಮಾಡ್ತಾಳೆ ಎಂದುಕೊಂಡು ರೆಡಿಯಾಗಿದ್ದ. ಅವನ ಎಣಿಕೆಯಂತೆ ಸೀರೆಯುಟ್ಟಿದ್ದಳು. ಬಿಳಿ ಬಣ್ಣದ್ದು. ಅವನನ್ನು ಮರಳು ಮಾಡಲಲ್ಲ, ಹೆದರಿಕೆ ಹುಟ್ಟಿಸಲು. ರಾತ್ರಿ ಮೋಹಿನಿ ದೆವ್ವದ ಹಾಗೆ ತಯಾರಾಗಿ ಕಾಣುತ್ತಿದ್ದವಳನ್ನು ಬಚ್ಚಲು ಮನೆಗೆ ಹೋಗಬೇಕೆಂದು ಎದ್ದು ಬಂದ ಚಿಕ್ಕ ನೋಡಿ ಭಯಭೀತನಾಗಿ ಬಾತ್ರೂಮಿನಲ್ಲಿ ಮಾಡಬೇಕಾಗಿದ್ದನ್ನ ಅಲ್ಲೇ ನಿಂತಲ್ಲಿಯೇ ಅರ್ಧ ನಿಂತಲ್ಲಿಯೇ ಮಾಡಿಕೊಂಡಿದ್ದ. ಸದಾವಕಾಶಕ್ಕಾಗಿ ಕಾಯುತ್ತಿದ್ದ ರಮಣ್ ಬಾಗಿಲ ಹಿಂದೆ ಅಡಗಿ ನಿಂತು ರಾಧಾಳ ಸೀರೆಯ ಸೆರಗಿಗೆ ಕೈ ಹಾಕಿದ್ದ. ವಿನಯದಿಂದಲೇ ಎರಡು ಬಾರಿ ಸೆರಗು ಹರಿದು ಹೋಗುತ್ತೆ ಬಿಡಿ ಎಂದರೂ ಆದರವನು ಜಪ್ಪಯ್ಯ ಎಂದರೂ ಬಿಡದೆ ಇದ್ದಾಗ ತಾನೇ ಸೋತು ಹತ್ತಿರ ಹೋಗಿ ನಿಂತಿದ್ದಳು. ಅವಳ ಸೊಂಟ ಬಳಸಿ ಹಿಡಿದು ಏನೋ ಶಬ್ದ ಅಲ್ವಾ ಅಂದ. ನನಗೆ ಕೇಳಿಸ್ತಿಲ್ಲ ಅಂದಳು. ಯಾರದೋ ಹಾರ್ಟ್ ಜೋರಾಗಿ ಲಬ್ ಡಬ್ ಅನ್ನೋ ಥರ ಇದೆ ಅಂದಾಗ ನನ್ನದಲ್ಲ, ನಿಮ್ಮದೇ ಇರಬೇಕು ಅಂದಳು. ನನ್ನ ಹೃದಯ ನನ್ನ ಹತ್ತಿರ ಇಲ್ವಲ್ಲ ಅಂದ. ಮತ್ತೆ ಅಂತ ಪೆದ್ದಳಂತೆ ಅದನ್ನೇ ಕೇಳಿದಾಗ ಏನು ಮತ್ತೆ, ನಿಂಗೆ ಕೊಟ್ಟಿದ್ದೀನಲ್ಲ, ಸರಿಯಾಗಿ ನೋಡ್ಕೊಳ್ಳೋದು ನಿನ್ನದೇ ಜವಾಬ್ದಾರಿ. ಅದರಲ್ಲಿದ್ದವರಿಗೆ ಏನೂ ಆಗಬಾರ್ದು, ಹುಷಾರ್, ಬೇಕಾದರೆ ನಿನ್ನದು ಕೊಟ್ಟಿರು, ಕಣ್ಣ ರೆಪ್ಪೆಯ ಹಾಗೆ ಜೋಪಾನ ಮಾಡ್ತೀನಿ ಅಂದ. ಅವಳಿಗೆ ನಿಜಕ್ಕೂ ಅರ್ಥವಾಗುತ್ತಲೇ ಇರಲಿಲ್ಲ. ಸರಿಯಾಗಿ ಕೇಳಿಸ್ಕೊ, ಮತ್ತೆ ಶಬ್ದ ಆಗುತ್ತೆ ಎನ್ನುತ್ತಿದ್ದ ಹಾಗೆ ಶಬ್ದ ಆಗಿತ್ತು. ಹೃದಯದ ಬಡಿತದಲ್ಲ, ಮನೆ ಬಾಗಿಲ ಕರಗಂಟೆಯದು. ರಾಧಾ ರಮಣ್ನಿಂದ ಬಿಡಿಸಿಕೊಂಡು ಹೋಗಿ ಬಾಗಿಲು ತೆರೆದು ನೋಡಿ ಬೆದರಿದ್ದಳು.
ರಮಣ್ಗೆ ನೀವೇನಾಗಬೇಕಮ್ಮ ಎನ್ನುತ್ತಲೇ ಬಂದ ಪೊಲೀಸ್ ಇನ್ಸ್ಪೆಕ್ಟರ್ ಕರೀರಿ ಅವರನ್ನ ಎಂದು ಜೋರು ದನಿಯಲ್ಲಿ ಹೇಳಿದಾಗ, ಸರ್, ಕಾನೂನು ಇಷ್ಟು ಹೊತ್ತಿಗ ಮನೆಗೆ ಪೊಲೀಸ್ ಬರೋದು ಅಂದ್ರೇನು? ಅದಕ್ಕೇನು ಹೊತ್ತು ಗೊತ್ತು ಇರೋದಿಲ್ವಾ? ಅಷ್ಟಕ್ಕೂ ಅವರೇನು ಮಾಡಿದ್ದಾರೆ ಅಂದಳು. ನಿಮ್ಮ ಹಸ್ಬೆಂಡ್ ಮನೆಯಲ್ಲಿ ಇರೋದು ಇಷ್ಟೇ ಹೊತ್ತಿಗೆ ತಾನೇ? ಅಥವಾ ಅವರು ಉಪನ್ಯಾಸಕರಾಗಿರೋ ಕಾಲೇಜಿಗೆ ಹೋಗಿ ಅರೆಸ್ಟ್ ಮಾಡಲಾ ಎಂದರು. ರಾಧಾ ಗಾಬರಿಯಿಂದ ಅರೆಸ್ಟಾ ಅಂದಳು. ಊನಮ್ಮ, ಅಖಿಲ ಡೆತ್ ಕೇಸ್ ಆಯ್ತಲ್ಲ, ಅದು ಸೂಸೈಡ್ ಅಲ್ಲ, ಕೊಲೆ ಅಂತ ಅವರ ಮನೆಯವರು ವಾರದ ಹಿಂದೆ ಮುಚ್ಚಿದ್ದ ಕೇಸ್ ರೀಓಪನ್ ಮಾಡಿಸಿದ್ದಾರೆ ಅಂದರು. ಅದಕ್ಕೂ ನನ್ನ ಪತಿಗೂ ಏನು ಸಂಬಂಧ ಅಂದಳು. ಅವರ ಅಬಾರ್ಷನ್ ಪೇಪರ್ಸ್ ಮೇಲೆ ಇರೋದು ನಿಮ್ಮ ಗಂಡನ ಸಹಿ ಅಂದಾಗ, ಆದರೆ ಅದು ಫೋರ್ಜರಿ ಅಂತ ಎಲ್ಲರಿಗೂ ಗೊತ್ತು. ಅಷ್ಟೇ ಯಾಕೆ, ಅಖಿಲಾಳೇ ಹೇಳಿದ್ದು ಆ ಸಹಿಗೂ ಅವಳ ಅಬಾರ್ಷನ್ಗೂ ರಮಣ್ಗೂ ಏನೂ ಸಂಬಂಧವಿಲ್ಲ ಅಂತ ಅಂದಳು. ಅದು ನಿಮಗೆ ಗೊತ್ತಿದ್ರೆ ಸಾಕಾ? ಕೋರ್ಟ್ ಸಾಕ್ಷಿ ಕೇಳುತ್ತೆ. ಸಹಿ ಫೋರ್ಜರಿ ಅಂತ ಕೋರ್ಟಿನಲ್ಲಿ ಪ್ರೂವ್ ಆಗಲಿ. ಆಮೇಲೆ ನಿಮ್ಮ ಗಂಡನ್ನ ಬಿಡಿಸಿಕೊಂಡು ಹೋಗಿ ಅಂದರು. ಅರೆಸ್ಟ್ ವಾರೆಂಟ್ ಇಲ್ಲದೆ ಹೇಗೆ ಅರೆಸ್ಟ್ ಮಾಡ್ತೀರಾ ಅಂದಾಗ, ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡೋಕೆ ನಮಗೇನು ತಲೆ ಕೆಟ್ಟಿಲ್ಲ, ದಯವಿಟ್ಟು ನಮ್ಮ ಕೆಲಸ ಮಾಡೋಕೆ ಬಿಡಿ. ಉಳಿದಿದ್ದನ್ನು ನೀವು ಸ್ಟೇಷನ್ನಿಗೆ ಬಂದು ಮಾತಾಡಿ ಅನ್ನುತ್ತಾ ಪೊಲೀಸರು ರಮಣ್ಣನ್ನು ಅರೆಸ್ಟ್ ಮಾಡಿ ಕರೆದೊಯ್ಯೇ ಬಿಟ್ಟಿದ್ದರು. ವಿಧಿ ಜೀವನವೆಂಬ ಚದುರಂಗದ ಮೊದಲ ನಡೆಯನ್ನು ಪೊಲೀಸ್ ಹೆಸರಿನ ಕಾಯಿಂದ ಈಗಿನ್ನೂ ಪ್ರಾರಂಭ ಮಾಡಿತ್ತಷ್ಟೆ. ಈ ಕತೆ ಇನ್ನೂ ಮುಂದುವರಿಯಲಿದೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಇದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಹೊಸದಾಗಿ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡ್ಬೋದು. ವಿಡಿಯೋ ನೋಡ್ತಾ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.